ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೆಯ ಮಹಾಪರಿನಿರ್ವಾಣ ದಿನದಂದು ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಹುಡ್ಗಿ ಗ್ರಾಮದಲ್ಲಿ ಪ್ರಜಾಪ್ರಭುತ್ವ ಸಾಮಾಜಿಕ ಪರಿವರ್ತನೆ ಮೂಡಿಸೋದಕ್ಕಾಗಿ ಚಾಲನೆ ನೀಡಿದ ಕರ್ನಾಟಕ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ನೌಕರರ ಸಂಘದ ಅಮೃತರಾವ್ molkeri ಅವರ ತಂಡ ಅವರ ನೇತೃತ್ವದಲ್ಲಿ ನಿನ್ನೆ ಚಾಲನೆ ನೀಡಿದರು. ಇದರ ಉದ್ದೇಶ ಪ್ರಜಾಪ್ರಭುತ್ವ ಸಾಮಾಜಿಕದಲ್ಲಿ ಹೇಗೆ ಪರಿವರ್ತನೆ ಮಾಡಬೇಕು, ಅದರ ಬಗ್ಗೆ ನಮ್ಮ ಬೀದರ್ ಜಿಲ್ಲೆಯಾದಂತಲ್ಲ, ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಪ್ರತಿ ಹಳ್ಳಿಗೆ ಹೋಗಿ ಜನರಿಗೆ ಪ್ರಜಾಪ್ರಭುತ್ವ ಬಗ್ಗೆ ಅರಿವು ಮೂಡಿಸೋದಕ್ಕೆ ಈ ಕಾರ್ಯಕ್ರಮ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅಮೃತ್ ಜಿಲ್ಲಾಧ್ಯಕ್ಷ ಎಸ್ molkeri ಹಾಗೂ Suman Shinde madam, doctor Shalini madam, Bhimrao molkeri, Shivakumar, ಇನ್ನೂ ಹಲವಾರು ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದಕ್ಕೆ ಯಶಸ್ವಿ ಮಾಡಿದರು.
ಪಂಚಶೀಲ ಮಂತ್ರ ಉಮೇಶ್ ಬಿಲಾಲ್ಪುರ ಅವರಿಂದ ಪಠಿಸಬೇಕು ಅಂತ ತಮ್ಮಲ್ಲಿ ಕಳ್ಕೊಂಡು ಕೇಳ್ಕೊಳ್ತೇವೆ.
ಮೇಡಮ್ ಬರ್ರಿ ಈ ಕಡೆ. ಪಂಚಶೀಲ ಮೇಡಮ್ ಬರ್ರಿ, ಮುಂದೆ ಬರ್ರಿ. ಸರ್.
ಏ ತಮ್ಮ, ತೆಗಿನೋ ಫೋನ್.
ನಮಾಮಿ. ಸಂಘಂ ನಮಾಮಿ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ. ಜಿಲ್ಲಾಧ್ಯಕ್ಷರಾಗಿರುವಂತಹ ಅಮೃತ molkeri ಸಾಹೇಬರಿಗೆ ಸನ್ಮಾನ. ಪ್ರಭು ನಾಯಕ್ ಅವರಿಗೆ ಕಾರ್ಯಕ್ರಮ ಪರವಾಗಿ ಬಂದಿಲ್ಲ ಸಾಕು. ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗತ್ತೆ, ತುಂಬ ಹೃದಯದ ಗಲ್ಲಿಯ ಊಟಗಳು ತುಂಬ ಹೃದಯದ ಧನ್ಯವಾದಗಳು. ಅಣ್ಣಕ್ಕೆ ತುಂಬ ಹೃದಯ ಧನ್ಯವಾದಗಳು. ಸೂಪರ್ ಕಮಲಾಪುರ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಶಾಲು ಹೊದಿಸಿ ಸನ್ಮಾನ ಕೇಳ್ಕೊತೇವೆ. ಅಂಜುಬಾಯಿ ಅವರಿಗೆ. ಸರ್ಕಾರಿ ನೌಕರರ ಸಂಘದ ಜಂಟಿ ಕಾರ್ಯದರ್ಶಿ ಕವಿತಾ ಅವರಿಗೆ ನಮ್ಮ ಸಂತೋಷಿ.
ಪಂಗಡ ಏನ್ ನೌಕರಸ್ಥರು ಇರ್ತಾರ, ಇವರಿಗೆಲ್ಲ ಸದಸ್ಯತ್ವ ಮಾಡಿ ಒಟ್ಟುಗೂಡಿ ಇವರ ನ್ಯಾಯಕ್ಕಾಗಿ ಹೋರಾಡೋಕೆ ಒಂದು ಹಳ್ಳಿಯಿಂದ ಗಲ್ಲಿ ತನಕ ಏನಪ್ಪಾ ಅಂದ್ರೆ ನಮ್ಮ ಪಂಗಡದವರಿಗೆ ಒಂದುಗೂಡಿಸಿ ಸದಸ್ಯತ್ವ ಅಭಿಯಾನ ಎಂದು ಅನ್ನೋ ರೀತಿಯಲ್ಲಿ ಎಲ್ಲ ಒಟ್ಟುಗೂಡಿಸಿ ಇವರ ಸತ್ಯಕ್ಕಾಗಿ ಶ್ರಮಿಸುತ್ತಾ ಇರುವುದರಿಂದ ಇದಕ್ಕೆ ನಮ್ಮ ಎಲ್ಲ ಸಮುದಾಯದವರು ಸಹಕಾರ ಮಾಡಬೇಕು. ಹಾಗೂ ಇವರಿಗೆ ನಿಮ್ಮಿಂದ ಏನಪ್ಪಾ ಅಂದ್ರೆ ನಾವೆಲ್ಲ ಖಡ್ಗದ ಹಾಗೂ ಈ ಮುಂದೆ ಬರ್ತಕ್ಕಂಥ ಯಾವುದೇ ಇದರಲ್ಲಿ ಏನಪ್ಪಾ ಅಂದ್ರೆ ನಾನು ನಿಮ್ ಜೊತೆ ಕೈ ಜೋಡಿಸಿರ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸಿ ನನ್ನ ಚಿಕ್ಕ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಬುದ್ಧ.
आज बहुत ही दुखदायक घटना है, जो श्रद्धांजलि हम डॉक्टर बाबा साहेब को 68 साल हो गए, उनको याद कर रहे हैं आज। उन्होंने अपने जीवन में सभी कुछ त्याग कर दिया, वो हमारे लिए, सारे विश्व के लिए, सारे हिंदुस्तान के लिए, और उसके अनुयायी आज हम यहाँ हैं। उनके लिए हमको कुछ वक्त देना है, उनके कार्य को हमको आगे बढ़ाना है। इसी अवसर पर हमने संविधान का ये प्रजाप्रभुत्व सामाजिक परिवर्तन दिवस यहाँ हम कर रहे हैं। मन से याद कीजिए कि बाबा साहब अगर ना होते तो आज हम कहाँ होते, अगर तेरी कृपा हमारे ऊपर ना होती तो आज हम कहाँ होते। उनको थोड़ा सा याद कीजिए। जो आज का दिन एक बहुत ही अच्छा समय है, जो दिल से याद करने का मौका आज को मिला है। कैंडल डे आपको आज यहाँ 6 बजे या यहाँ का जो नेतृत्व संभालते हैं, जो लोग हैं, जो हमारे समाज के, उन समाज के लोगों को मेरी विनंती है, बाबा साहब अम्बेडकर ने हमको दिया है और उसी महान व्यक्ति का कार्य करने आज हमारी टीम सारे बीदर जिले में हर एक गांव-गांव तक पहुंचने वाले हैं, जो संविधान के बारे में हम आपको बताने वाले हैं। संविधान
ಅವರು ನಮಗೆಲ್ಲರಿಗೆ ಅದು ಸಂವಿಧಾನ ಬರ್ದು ಇಟ್ಟಿದ್ದಿಲ್ಲಪ್ಪ ಅಂದ್ರೆ ನಾವು ಹೆಣ್ಣು ಮಕ್ಕಳು ನಾಲ್ಕು ಗೋಡೆ ಮಧ್ಯದಲ್ಲಿ ಕೂರ್ತಿದ್ದೇವು ನಾವು. ನಾವು ಅಡಿಗೆ ಮಾಡೋದು ಒಂದು, ಊಟ ಬಡಿಸೋದು, ಆಮೇಲೆ ತನ್ನ ಕೆಲಸ, ಮನೆ ಕೆಲಸ, ಇಷ್ಟು ಮಾಡ್ಕೊಂಡು ನಾವು ಮನೆಗೆ ಇರ್ಬೇಕಾಗ್ತಿತ್ತು. ಇದು ಅವ್ರು ಬರ್ದಿರ್ತಕ್ಕಂಥ, ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಮ್ಗೆ ಈ ಕುರ್ಚಿ ಮೇಲೆ ಕೂಡ್ಬೇಕಾದ್ರು ಅವ್ರದ್ದೊಂದು ಸಂವಿಧಾನ ನಮ್ಗೆ ಕೊಟ್ಟಿರ್ತಕ್ಕಂಥದ್ದು. ನಾವು ಈಗೆಲ್ಲ ಹಾಕೊಂಡು ತಿರ್ಬೇಕು, ಓಟ್ ಹಾಕಬೇಕು, ಇವತ್ತು ಇಲ್ಲಿ ಮಾತಾಡ್ಬೇಕು ಅಂತಂದ್ರು ಕೂಡ ಅವ್ರದ್ದು ಒಂದು ನಮ್ಗ ಕೊಡುಗೆ ಅಂತ ಹೇಳ್ಬೋದು. ಹೀಗೆ.
ಡಾಕ್ಟರ್ ಜಯಶಾಲಿನಿ ಅವರಿಗೆ ಅನಿತಾ ಶ್ರೀದೇವಿ ಸೋಮನವರಿಗೆ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಕಾರ್ಯದರ್ಶಿ ಆಗಿರುವಂತವರಿಗೆ ಮಂಜುಳಾ ಗಾಂಧಿ ಅವರಿಂದ ಶಾಲು ಸನ್ಮಾನಿಸಿದ ಧನ್ಯವಾದಗಳು.
ಪ್ರಜಾಪ್ರಭುತ್ವ ಅಂತಂದ್ರೆ ಡೆಮೋಕ್ರಸಿ ಅಂತ. ಪ್ರಜಾಪ್ರಭುತ್ವದ ಯಾವಾಗ ನಮ್ದು, ನಮ್ಮ ಭಾರತ ದೇಶ ಒಂದು ದೊಡ್ಡ ಪ್ರಜಾಪ್ರಭುತ್ವದ ದೇಶ ಆಗಿದೆ. ಇಡೀ ನಾವು ವಿಶ್ವದಲ್ಲಿ ನೋಡಿದಾಗ ನಮ್ಮ ದೇಶ ಒಂದು ದೊಡ್ಡ ಪ್ರಜಾಪ್ರಭುತ್ವ ಆಗಿದೆ. ಈ ಬರೀ ಯಾವಾಗ ವೋಟ್ ಬೇರೆ ಹಾಕೋದು, ಅದ್ರೊಳಗೆ ಮತ್ತೆ ಅಂಬೇಡ್ಕರ್ ಅವರು ಏನಂತಾರೆ, ಹೆಣ್ಣು ಮಕ್ಕಳಿಗೂ ಕೂಡ ಕೊಡ್ಬೇಕು ಅಧಿಕಾರ ಅಂತ. ಈಗ ನಾವು ಈ ಜಾಗದಲ್ಲಿ ಬಂದು ನಿಂತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ, ನಾವು ನಮ್ಮ ಕೆಲಸದಲ್ಲಿ ನಾವು ಮುಂದುವರ್ತಾ ಇದ್ದೀವಿ, ನಾವೊಂದು ಸರ್ಕಾರಿ ಕೆಲಸವನ್ನು ತಗೊಳ್ಕೊಂಡಿದ್ದೀವಿ ಅಂತಂದ್ರೆ ಅದು ಒಂದು ಸಂವಿಧಾನದಿಂದ. ಈಗ ನಾವು ಬಂದ್ ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಅದೊಂದು ನಾವು ಹೇಳ್ತೀವಿ ರೈಟ್ಸ್. ಆ ರೈಟ್ಸ್ ಎಲ್ಲಿಂದ ಇರ್ತದ? ನಮ್ಮ ಸಂವಿಧಾನದಿಂದ. ಇವೆಲ್ಲ ಎಲ್ಲಿಂದ? ಪ್ರಜಾಪ್ರಭುತ್ವ, ನಮ್ ಡೆಮೋಕ್ರಸಿ ಸಿಕ್ಕ ಡೆಮೋಕ್ರಸಿಲಿಂದ ನಾವು. ಹಂಗಾಗಿ ಸರ್, ಅದ ಪ್ರಜಾಪ್ರಭುತ್ವ ಕೇವಲ ನಾವು ಬುಕ್ಕದಲ್ಲಿ ಇಟ್ಕೊಳ್ಳೋದು ಅಥವಾ ಹೇಳೋದಲ್ಲ, ನಾವು ಇದನ್ನ ಸಾಮಾಜಿಕ ಪರಿವರ್ತನೆಯಲ್ಲಿ ಹೇಗೆ ನಾವು ಬಳಸ್ಕೊಳ್ತಾ ಇದ್ದೀವಿ ಇದನ್ನ. ಪ್ರಜಾಪ್ರಭುತ್ವ ಬಹಳಷ್ಟು ಜನಕ್ಕೆ ನಮ್ಗೆ ಪ್ರಜಾಪ್ರಭುತ್ವ ಅಂದ್ರೆ ಏನು, ನಾವು ಎಲ್ಲೆಲ್ಲಿ ನಮ್ಮ ರೈಟ್ಸ್ ಇದೆ, ನಾವು ಏನೇನ್ ಮಾಡ್ಬೇಕು ಅನ್ನೋದು ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ
ಹೀಗೆ ನಮ್ಮಿಂದಾಗಲಿ 68 ವರ್ಷಗಳಾಯಿತು. ಆ 68 ವರ್ಷಗಳಲ್ಲಿ ನಾವು ಎಲ್ಲಿದ್ದೀವಿ ಅಂತಕ್ಕಂಥದ್ದನ್ನ, ಪ್ರಜಾಪ್ರಭುತ್ವವನ್ನೇ ಭಾರತ ದೇಶಕ್ಕೆ ಒದಗಿಸಿಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಮತ್ತು ಕೊನೆ ವ್ಯಕ್ತಿನೂ ಅಂತ ನಾನು ಅನ್ಕೋತೀನಿ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಬೇರೆ ಯಾರು ಅಲ್ಲ. ಪ್ರಜಾಪ್ರಭುತ್ವ ಅಂದ್ರೆ ಏನಪ್ಪ? ಮೊದಲು ಏನಿತ್ತು? ಮೊದಲು ಯಾರು ಏನು ಮಾತಾಡಿದ್ರಿ ನನಗೆ ಐಡಿಯಾ ಇಲ್ಲ. ಬಟ್ ನಮ್ಮ ಸಂಗಮ್ಮ ಮೇಡಮ್ ಅವ್ರು ಹೇಳಿದ್ರು ಏನು ಪ್ರಜಾಪ್ರಭುತ್ವ ಅಂದ್ರೆ ಅಂತ. ಇನ್ನೂ ಅದರ ಆಚೆಗೂ ನಾವು ನೋಡೋಣ, ಹೌದಲ್ಲ? ಪೈಲೆ ರಾಜನ ಹೊಟ್ಟಿಲಿಂದ ಅಥವಾ ರಾಣಿ ಹೊಟ್ಟಿಲಿಂದ ರಾಜ ಹುಟ್ಟುತ್ತಾ ಇದ್ದ. ಈಗ ನಿಮ್ಮ ಮತಗಳ ಪೆಟ್ಟಿಗೆಯಿಂದ ರಾಣಿ ಅಥವಾ ರಾಜ ಹುಟ್ಟಲಿಕ್ಕೆ ಅವಕಾಶವನ್ನ ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್.
25,000 ಮಂದಿ ಕಟ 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 ಕೊಲೆ ಮಾಡಿರ್ತಕ್ಕಂತ ವೀರ ಶೂರ ಜನ ನಾವು. ಭೀಮಾ ಕೋರೆಗಾವನ್ನ ಒಂದ್ಸಾರಿ ನೆನೆಸ್ಕೊಳ್ರಿ. ಅಂತ ವೀರ ಶೂರ ಜನಾಂಗಕ್ಕೆ ಸೇರಿರ್ತಕ್ಕಂಥ ನಾವುಗಳು ಇನ್ನ ನಾವು ಮಲಗಿದ್ದೀವಿ ಅಂದ್ರೆ ಅವರು ಮಾಡಿರ್ತಕ್ಕಂಥ ಕಾರ್ಯ ಫಲ ಸಿಗುವುದಿಲ್ಲ ಅಂತ ನನಗನ್ನಿಸ್ತದೆ. ಅವ್ರಿಗೆ ಸಿಕ್ತು ಫಲ, ಆದ್ರೆ ಅವ್ರು ಮಾಡಿರೋದು ಯಾಕೆ? ಸುಮಾರು ಜನ ತನ್ನ ಪ್ರಾಣವನ್ನ ಬಿಟ್ರು. ಅವ್ರದ್ದು ಎಷ್ಟೋ ಜನರದ್ದು ಮಕ್ಕಳು ಹೋದ್ರು, ಗಂಡ ಹೋದ, ಅಣ್ಣ ತಮ್ಮ ಹೋದ, ಮಗ ಹೋದ, ಈಗೆಲ್ಲ ಆಗಿದೆ. ಬಹಳ ಖುಷಿಯಿಂದ ನಮ್ಗೆ ಭೀಮಾ ಕೋರೆಗಾಂವ್ ಅಂತಕ್ಕಂಥದ್ದು ಜಯ ನಮ್ಗೆ ಸಿಕ್ಕಿಲ್ಲ.
ನಾವೆಲ್ಲ ಯೋಚನೆ ಮಾಡಂತದ್ದು, ನಾವ್ ಎಲ್ಲಿ ತನ ಎದ್ದಿದ್ದೀವಿ, ಎಷ್ಟ್ ಎದ್ದೀವಿ, ಎದ್ದಿದ್ದೀವ ನಾವು? ಇನ್ನೂ ಮಲ್ಕೊಂಡೇ ಇದ್ದೀವಿ. ಯಾವಾಗ ಹೇಳೋದು? 75 ವರ್ಷ ಆಯ್ತು ಸ್ವಾತಂತ್ರ್ಯ ಆಗಿ, ಇನ್ನ ನಮ್ ನಿದ್ದೆ ಮುಗಿತಿಲ್ಲ. ಕುಂಭಕರ್ಣನ್ ನಿದ್ದೆ 6 ತಿಂಗಳಿಗೆ ಮುಗಿತಿತ್ತ. ಕುಂಭಕರ್ಣನ್ಕ ಕಡಿಗದೇವ್ ನಾವು. ಇನ್ನ ಹೇಳ್ತಾ ಇಲ್ಲ, ಯಾವಾಗ ಹೇಳ್ತೀರಿ? ಇಂಥ ಕಾರ್ಯಕ್ರಮ ನಿಮ್ಮೆಲ್ಲರನ್ನು ಒಂದು ಸುಮ್ಮ ಕಣ್ಣು ತೆರೆದು ನೋಡಂಗಾರ ಮಾಡ್ಲಿ. ಎಚ್ಚರ ಆದ್ಮೇಲೆ ನಾವು ಕುಣಿಬೇಕು. ಆ ದಿನ ದೂರನೂ ಅಲ್ಲ. ಸ್ವಲ್ಪ ಸ್ವಲ್ಪ ನಾವು ಎದ್ಬಿಟ್ಟು ಅಂತಹ ಜನರ ಒಂದ್ ಮೆರವಣಿಗೆಯಲ್ಲಿ ಸ್ವತಂತ್ರ ನಮಗ ಅವಾಗ ಸಿಗ್ತದ. ನಾವ್ ಯಾವಾಗ ಮುಂದ್ ಬರ್ತೀವಿ ಅವಾಗೇ ಸಿಗ್ತದ. ಭಾರತ್ ಸ್ವತಂತ್ರ ಆಯ್ತು, ಆದ್ರೆ ನಾವು ಸ್ವತಂತ್ರ ಆಗಿದ್ದಿಲ್ಲ. ಎಲ್ಲಿವರೆಗೆ ಅಂಬೇಡ್ಕರ್ ಅವ್ರ ಕನಸು ನೆನಪಾಗೋದಿಲ್ಲ, ಎಲ್ಲಿವರೆಗೆ ನಿಜವಾದ ಪ್ರಜಾಪ್ರಭುತ್ವ ನಮಗ ಸಿಗೋಲ್ವೋ, ಅಲ್ಲಿ ತನ ನಮಗೆ ಪ್ರಜಾಪ್ರಭುತ್ವದ ಮಹತ್ವ ನಾವು ಸಾರ್ತಾನೆ ಇರ್ಬೇಕಾಗ್ತದೆ. ಆದ್ರಿಂದ ಇಂಥ ಚಿಕ್ಕ ಪುಟ್ಟ ಕಾರ್ಯಕ್ರಮದಿಂದ ಒಂದಿಬ್ಬರು ಮೂವರಾದ್ರೂ ಹೇಳುವಂತ ಆದ್ರೆ ಆ ಕಾರ್ಯಕ್ರಮಕ್ಕೆ ಸಾರ್ಥಕತೆ ಬರುತ್ತೆ ಅಂತ ಹೇಳ್ಬಿಟ್ಟು ನಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ರಿಸರ್ವೇಶನ್ ಯಾರಿಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂತ ಬಂದಾಗ ಇದೊಂದು ಸಮಾಜಕ್ಕೆ ಸೀಮಿತ, ಸಂವಿಧಾನ ಬಂದಾಗ ಇದೊಂದು ವರ್ಗಕ್ಕೆ ಸೀಮಿತ. ಯಾಕಿಂತ ನಿಮ್ಮಲ್ಲಿ ತಪ್ಪು ಕಲ್ಪನೆ? ಯಾಕೆ ಇದು ಬೇಕು ನಮಗಿದು? ಸಾಮಾಜಿಕ ಪರಿವರ್ತನೆ ಆಗ್ಬೇಕಾದ್ರೆ ನಾವೆಲ್ಲ ಸರಿ ಸಮಾನ ನಾವು ಕಾಣ್ಬೇಕು. ನಾವು ಎಲ್ಲಿ ಕಾಣ್ತಾ ಇದ್ದೀವಿ ನಾವು? ಇಲ್ಲ. ಮೇಡಮ್ ಹೇಳಿದ್ರು ಈಗಾಗಲೇ ಅಂಗನವಾಡಿ ಕಾರ್ಯಕರ್ತರು ಅಡಿಗೆ ಮಾಡ್ದೆ ಊಟ ಮಾಡಂಗಿಲ್ಲ, ಕ್ಷೌರಿಕರ ಬಳಿ ಕಟಿಂಗ್ ಮಾಡಂಗಿಲ್ಲ, ಚಾ ಅಂಗಡಿ ಹೋದ್ರೆ ಚಾ ತಂದು ಕೊಡಂಗಿಲ್ಲ. ಎಲ್ಲದ ಸಾಮಾಜಿಕ ಪರಿವರ್ತನೆ? ಸಾಧ್ಯನೇ ಇಲ್ಲ. ಸಾಮಾಜಿಕ ಪರಿವರ್ತನೆ ನಾವು ಹೋಗ್ಬೇಕಾದ್ರೆ ನಮ್ದೇನು ಥಿಂಕಿಂಗ್ ಇದೆ, ನಮ್ದೇನು ನಮ್ಮ ದೃಢ ಸಂಕಲ್ಪ ಇರಬೇಕು ನಮ್ಮ ಹತ್ರ ಒಂದು. ಇದನ್ನ ನಾವು ಮಾಡಬೇಕು. ನೀವೆಲ್ಲ ಕೋವಿಡ್ಗಳಿಂದ ಬಂದು, ಕೋವಿಡ್ ದಾಟಿ ಬಂದು ನಾವು ಕಲ್ತೆ ಮೊನ್ನೆ ಲಾಸ್ಟ್ 2 ಇಯರ್ಸ್ ಬ್ಯಾಕ್. ಆ ಕೋವಿಡ್ ನಲ್ಲಿ ಯಾವ ಗುಡಿಗಳು ತುಂಬ್ತಿರ್ಲಿಲ್ಲ, ಯಾವ ಮಂದಿರಗಳು ತುಂಬ್ತಿರ್ಲಿಲ್ಲ. ಇದು ನೀವು ಬೇಕಾದ್ರೆ ನೋಡ್ರಿ, ಕಣ್ಣಿಂದ ನೋಡ್ರಿ. ಎಲ್ಲ ನಿಮ್ ಗಮನಕ್ಕೆ ಇದೆ, ನಾವು ಹೇಳ್ಬೇಕಂತ ಅವಶ್ಯಕತೆ ಇಲ್ಲ. ಯಾವುದೇ ಮಂದಿರಗಳು ತೆರೆದಿದ್ದಿಲ್ಲ, ಯಾವುದೇ ಹೋಟೆಲ್ ತೆರೆದಿದ್ದಿಲ್ಲ, ಯಾವುದೇ ಟಾಕೀಸ್, ಸಿನಿಮಾ ಟಾಕೀಸ್ ತೆರೆದಿಲ್ಲ, ಎಲ್ಲವನ್ನ ಬಂದಿದ್ದು. ಅವಾಗ ಆ ದೇವರುಗಳು ಯಾಕೆ ಬಂದು ಕಡಿಮೆ ಮಾಡಲಿಲ್ಲ ಇದು ಕರೋನಾ?
ಇಲ್ಲಿ ಎಷ್ಟು ಮನೆ ಇದೆ ಇಲ್ಲಿ? ಸುಮಾರು ಒಂದು ಸುಮ್ಮನೆ ಸಾಮಾನ್ಯ ಒಂದು 400 ಇದೆನಾ? ಸರಿ, ಓಕೆನಾ? ನೋಡಿ, ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ ಬಾಬಾ ಸಾಹೇಬ್ರು. ಏನ್ ಗೊತ್ತಾ? ಬಾಬಾ ಸಾಹೇಬ್ರಿಗೆ my message my life. ಬರೀ ಅವ್ರಿಗೆ ಎಷ್ಟಿತ್ತು ಜಾಗ ಗೊತ್ತದ ನಿಮ್ಗ? ಬರೀ 10 ಅಡಿ, 10 ಫೀಟ್ ಜಾಗ ಅವರಿಗೆ. ಅವ್ರ ಮನೆಯಲ್ಲಿ ಕುಟುಂಬ ಎಷ್ಟು ನೋಡಿ, ಅತ್ತೆ ಅತ್ತಿಗಳು, ಅಣ್ಣ, ಅಣ್ಣನ ತಮ್ಮ ಹೆಂಡತಿಗಳು, ಅವರ ಸೋದರಗಳು ಎಲ್ಲರೂ ಬರೀ 10 ಫೀಟ್ ರೀ ಅವ್ರಿಗೆ ಜಾಗ. ಈ ಸಾಮಾಜಿಕ ಪರಿವರ್ತನೆ ಅಂದ್ರೆ ಬರೀ 10 ಫೀಟ್ ನೋಡಲ್ಲಿ ಯೋಚನೆ ಮಾಡ್ರಿ. ಬಾಬಾ ಸಾಹೇಬ್ರಿಗೆ ನಾನು ಬಂದ ತಕ್ಷಣ ಒಂದು ಸಡನ್ ಆಗಿ ಇಳಿದ ತಕ್ಷಣ ಒಂದು ಸಾಂಗ್ ಬಿದ್ದಿತ್ತು, ಜಗದ ನೀತಿ ಬದಲಾಗಲಿಲ್ಲ ಅಂಬೇಡ್ಕರ್ ಅಂತೇಳಿ. ನಾನು ಬೀಜ ಬಿತ್ತದಂತ ಈ ಜನಕ, ಈ ಹುಡುಗಿ ಊರ ಜನಕ್ಕೆ ತಟ್ಟಲಿಲ್ಲ ಅಂತೇಳಿ ಮೆಸೇಜ್ ಬಿತ್ತಲ್ಲ ಆಲ್ರೆಡಿ. ನೋಡಿ, ಎಷ್ಟು ಒಂದು ಜಗದ ನೀತಿ ಬದಲಾಗಲಿಲ್ಲ. ಸಂವಿಧಾನದಲ್ಲಿ ಹೇಳುತ್ತೆ 368, ಪರಿವರ್ತನೆಯೇ ಜಗದ ನಿಯಮ. ಸಾಮಾಜಿಕ ಕಾರ್ಯಕ್ರಮ ಇದು, ಪರಿವರ್ತನೆಯೇ ಜಗದ ನಿಯಮ. ಸೊ ನಾವ್ ಯಾಕೆ ಜಗದ ನಿಯಮ ಮಾಡ್ಬೇಕು? ಶಿಕ್ಷಣ, ಸಂಘಟನೆ, ಹೋರಾಟ. ಸರಿನಾ? ಶಿಕ್ಷಣ, ಸಂಘಟನೆ, ಹೋರಾಟ. ಇಲ್ಲಿವರೆ ತನಕ, ಟಿಲ್ ಟುಡೇ ಅಂತ ತಿಳ್ಕೊಳ್ಳಿ. ಎಷ್ಟು ವರ್ಷ ಆಗಿದೆ ಬಾಬಾ ಸಾಹೇಬರು? 68ನೇ ಇದು. ಪರಿನಿರ್ವಾಣ ದಿನ 68ನೇ ಬಾಬಾ ಸಾಹೇಬರು ಇದು. ಇಲ್ಲಿವರೆ ತನಕ ನಮ್ಗ ಅಲೆಮಾರಿಗೆ ಸ್ವತಂತ್ರ ಸಿಕ್ಕಿಲ್ಲ, ಆದಿವಾಸಿಗೆ ಸ್ವತಂತ್ರ ಸಿಕ್ಕಿಲ್ಲ, ಶೆಡ್ಯೂಲ್ ಕಾಸ್ಟ್ ಸ್ವತಂತ್ರ ಸಿಕ್ಕಿಲ್ಲ, ಶೆಡ್ಯೂಲ್ ಟ್ರೈಬಲ್ ಸ್ವತಂತ್ರ ಸಿಕ್ಕಿಲ್ಲ. ನೋಡಿ, ಬುಡಕಟ್ಟು ಜನಾಂಗ ಸಿಕ್ಕಿಲ್ಲ. ಯಾಕೆ ಹಾಕೊಂಡಿದ್ದೇವೆ ಅಂದ್ರೆ ಇದಕ್ಕೆಲ್ಲ ಸ್ವತಂತ್ರ ಸಿಗ್ಬೇಕಂದ್ರೆ ಸಾಮಾಜಿಕ ಪರಿವರ್ತನೆ ಕಾರ್ಯಕ್ರಮ. ಹೌದು, ರಾಜಕೀಯ ಸಿಕ್ಕಿದಂತ ಕೆಲವರು ಒಪ್ಕೋತಾ ಇದ್ದೀರಿ, ನಾವು ಒಪ್ಕೋತೀನಿ ಅದಕ್ಕೂ ಕೂಡ. ಆದ್ರೆ ಸಾಮಾಜಿಕವಾಗಿ ಆ ಕಾರ್ಯಕ್ರಮವನ್ನು ತರಬೇಕಾದ್ರೆ ನಾವೇನ್ ಮಾಡ್ಬೇಕು? ನಾವೇನ್ ಮಾಡ್ಬೇಕು ನಾವು? ಇಷ್ಟು ವರ್ಷ ಆಯ್ತು, 68 ವರ್ಷದ ಬಾಬಾ ಸಾಹೇಬ್ ನಿಧನನೇ ಬಂತು. ಏನ್ ಮಾಡ್ತಾ ಇದ್ದೇವು? ಎಲ್ಲರೂ ಹೇಳ್ಯಾರ ಕಾರ್ಯಕರ್ತರು, ಹೌದು ಪೂಜಾ, ಬಾಬಾ ಸಾಹೇಬ್ರಂತೂ ಪೂಜೆ ಮಾಡಬೇಡ ಅಂತ ಹೇಳ್ಯಾರ, ನನ್ನ ಪೂಜೆ ಮಾಡಬೇಡ ಅಂತ ಹೇಳ್ಯಾರ. ಅವತ್ತಿನ ದಿವಸ ಪರಿವರ್ತನೆ ಹಾಕೋರು ಏನಾದ್ರು ಒಂದು ಸಾಮಾಜಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಮಾನವೀಯತೆಯಾಗಿರ್ಬೇಕು. ಈ ಸಮಾಜಕ್ಕೆ ನಿಮ್ಗೆ ರೀಚ್ ಆಗ್ಬೇಕು ಮಾನವೀಯತೆಗಾಗಿ. ಯಾಕೆ ಮಾನವೀಯತೆಗೆ ಆಗ್ಬೇಕಪ್ಪ ಅಂದ್ರ ಬಾಬಾ ಸಾಹೇಬ್ರು ಋಣ ಇದೆ, ಅವರಿಗೆಲ್ಲರೂ ಕೃತಜ್ಞತೆ ಆಗಿರ್ಬೇಕು ನೀವು. ಈ ಊರಿನವರೆಲ್ಲರೂ ಕೃತಜ್ಞತೆ, ಬರೀ ನಾವರಲ್ಲ, 140 ಕೋಟಿ ಜನ, 197 ರಾಷ್ಟ್ರಗಳು ಇವತ್ತಿನ ದಿನ ಬಾಬಾ ಸಾಹೇಬ್ರಿಗೆ ಕೃತಜ್ಞತೆಯಾಗಿ ಈ ಪೂಜೆ ಅನುಸರಿಸ್ತಾ ಇದ್ದಾರೆ. ಬರೀ ನಮ್ಮ ಊರು ಒಂದೇ ಅಲ್ಲ, ಇದು ಹುಡುಗಿ ಊರು ಒಂದೇ ಅಲ್ಲ, 197 ರಾಷ್ಟ್ರಗಳು ನೆನಪಿರಲಿ ತಮಗೆ. ಆದ್ರೆ ನಾವು ಯಾವ ದಿಕ್ಕಿಗೆ ಹೋಗ್ತಾ ಇದ್ದೇವೆ? ಸ್ವತಂತ್ರ ಸಿಕ್ಕಿದೆನಾ ಅಥವಾ ಇನ್ನ ಸಿಗ್ಬೇಕಾಗಿದೆನಾ? ಒಂದ್ ಸ್ವಲ್ಪ ನೀವು ಆತ್ಮಾವಲೋಕನ ಮಾಡ್ಕೋಬೇಕಲ್ಲ. ಯಾಕಂದ್ರೆ ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ಮಕ್ಕಳು ಯಾವ ದಿಕ್ಕಿಗೆ ಹೋಗ್ತಾವ?
ನೋಡಿ ಯಾವ ದಿಕ್ಕಿಗೆ ಹೋಗ್ತಾವ. ಒಂದು ಸಣ್ಣ ಅಮ್ಮ ಹಾಡಾಡು, ಸೊ ಎಲ್ಲರಿಗೂ ಮನ ತಟ್ಟೋದು. ಶಿಕ್ಷಣ ನೀವು ಯಾರು ಕೊಟ್ಟಿಲ್ಲ, ಇನ್ನೂ ಕೂಡ ಯಾರು ಕೊಟ್ಟಿಲ್ಲ ನೀವು. ಯಾಕಂದ್ರ ಬಾಬಾ ಸಾಹೇಬರು ಒಂದು ಕಾರ್ಯಕ್ರಮ ಕಳಿಸ್ತಾರೆ ನಿಮ್ಗಂದ್ರ ನಿಮ್ ಊರಿಗೆ ಒಂದ್ ಏನೋ ಒಂದು ಮೆಸೇಜ್ ಕೂಡ ಕಳಿಸ್ತಾರೆ. ಸೊ ಎಲ್ಲರೂ ಬಂದಿದ್ದೀರಿ, ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತೇನೆ ನಮ್ಮೆಲ್ಲರ ಪರವಾಗಿ. ಆದ್ರೂ ಕೂಡ ನೀವು ಇನ್ನೂ ಮುಂದೆ ತಾವು ಏನು ಕೆಲಸಗಳು ಮಾಡಬೇಕು. ಬಾಬಾ ಸಾಹೇಬರು ಹಾಲು ಹಿಂಡಿದ್ದಾರೆ, ಹೆಪ್ಪಾಕಿದ್ದಾರೆ, ಬೆಣ್ಣೆ ತೆಗೆದಿದ್ದಾರೆ, ಕಟ್ ಮಾಡಿ ತಿಂಬರೇ ಆಗ್ತಾ ಇದಿರಲ್ಲ ಬರೇ ನೀವು. ನೀವು ಹಂಚೋರ ಆಗ್ಬಾರ್ದ? ನೀವೇ ಹೇಳಿ, ನೀವು ಹಂಚೋರ ಆಗ್ಬೇಕೇ ಆದ್ರೆ ಇಡೀ ಈ ಗ್ರಾಮ ಬಂದು ಕೊಡ್ಬೇಕಾ? ಬಾಬಾ ಸಾಹೇಬರು ಒಬ್ರಿಗೆ ಸೀಮಿತ ಇದ್ರೇನ್ರಿ? ಹೇಳಿ ನೀವು, ಒಬ್ರು ಸೀಮಿತ ಇದ್ರೇನು? ಬಾಬಾ ಸಾಹೇಬರು ಮಹಿಳೆಯರಿಗೋಸ್ಕರ ಏಪ್ರಿಲ್ 10ನೇ ತಾರೀಕು 1948ರಲ್ಲಿ ಮಂಡ್ಯನಾಗ ಮಾಡ್ತಾರೆ. ನಿಮ್ಗ ಸಭೆಯಲ್ಲಿ ನಡೀತಾ ಇರ್ತದೆ ಪಾರ್ಲಿಮೆಂಟ್ ನಲ್ಲಿ. ಯಾರಿಗೋಸ್ಕರ? ಮಹಿಳೆಯರಿಗೋಸ್ಕರ. ಮಹಿಳೆಯರಿಗೆ ಏನ್ ಹಕ್ಕಿದೆ ರೀ? ಇವತ್ತು ಪ್ರತಿಯೊಂದು ಮಹಿಳೆಯರು ಕೂಡ ಒಂದು ತಮ್ಮ ಆಸ್ತಿ ಎಲ್ಲ ತಗೋತೀರಿ. ಬರೀ ನೀವು SC ST ತಗೋತೀರಾ, ಆದಿವಾಸಿ ಅಷ್ಟೇ ಜನ ತಗೋತಾರ, ಬುಡಕಟ್ಟು ಜನಕ್ಕೆ ತಗೋತಾರ? ಇದು ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ? ಇಡೀ 140 ಕೋಟಿ ಜನ ತಗೋತೆ, ಅದ್ರಲ್ಲಿ ಇಡೀ 101 ಜಾತಿ ಬರುತ್ತೆ. ಇಲ್ಲಿ ಶೆಡ್ಯೂಲ್ ಕಾಸ್ಟ್ ಇದೆ, ಶೆಡ್ಯೂಲ್ ಟ್ರೈಬಲ್ಸ್ 65 ಜಾತಿ ಇದೆ. ಸೊ ಟೋಟಲ್ ಜನ ತಗೋತಾರ. ಆದ್ರೆ ಅದ್ರದಿಂದ ನೀವು ಸಮಾಜಕ್ಕೆ ಏನಾರ ವಾಪಸ್ ಕೊಡ್ತಾ ಇದಾರ? ಬೇಟು the pack ಅಂತ ಹೇಳ್ತೇವೆ ನಾವು, ಅದಕ್ಕಿನ್ನೂ ವಾಪಸ್ ಸಲ್ಲಿಸ್ತಾ ಇದ್ದೇವೆ ವಾಪಸ್ ನಾವು. ಸೊ ಯಾವಾಗ ಮಾಡ್ಬೇಕು? ಮತ್ ಮುಂದೆ ಏಪ್ರಿಲ್ ಬರ್ತಂತ ನೋಡ್ತೀರಿ ಅಲ್ಲ ಮಹಿಳೆಯರೇ. ತಮ್ಮ ಒಂದೇ ಒಂದು ಹೇಳ್ತೀನಿ ನಿಮಗೆ, ನೀವು ಎಷ್ಟು ದೃಢವಾದ ನಂಬಿಕೆ ನಿಮ್ಗೆ ಹೇಗಿರ್ಬೇಕಂದ್ರ ಸತ್ಯವಾದ ದೃಷ್ಟಿ ಇರ್ಬೇಕು, ದೂರದೃಷ್ಟಿ ಇರ್ಬೇಕು, ಸಮತಾ ದೃಷ್ಟಿ ಇರ್ಬೇಕು ನಿಮ್ಮಲ್ಲಿ ಮೂರು ಕೂಡ. ಇವು ಯಾರ ಹತ್ರ ಮೂರು ಇಟ್ಕೋತಿರೋ ಅವ್ರ ಈ ದೇಶಕ್ಕೆ ಒಂದು ಮೆಸೇಜ್ ಕೊಡ್ತೀರಿ ನೀವು. ನಾವು ದೇಶ ಪರಿವರ್ತನೆ ಆಗ್ಬೇಕಾದ್ರ ಈ ಮೂರು ಇಟ್ಕೊಂಡೇ ನಾವು ಹೋಗ್ಬೇಕು, ಮುಂದಕ್ಕೆ ಹೋಗ್ಬೇಕಾಯ್ತು ನಾವು. ಸೊ ಅದನ್ನು ಬೇಕು. ಬಾಬಾ ಸಾಹೇಬ್ ಮತ್ತೆ ಹೇಳ್ತಾರ ಅವರು, ಸೊ ಕರೇಜ್ ಬೇಕಂತಾರ ಅವರು, ಕ್ಲಾರಿಟಿ ಬೇಕಂತ ಹೇಳ್ತಾರ ಅವರು. ನೋಡಿ, ಬಾಬಾ ಸಾಹೇಬ್ ಕ್ಲಾರಿಟಿ ಬೇಕು ನಿಮಗ. ಸೊ ಎಲ್ಲಿವರೆಗೆ ನಿಮ್ಮಲ್ಲಿ ಕ್ಲಾರಿಟಿನೇ ಬರೆಯಲು ಕಾರಣ ಈ ಕಾರ್ಯಕ್ರಮದ ನಿಮಗಿನ್ನೂ ಕ್ಲಾರಿಟಿನೇ ಗೊತ್ತಿಲ್ಲ. ಕ್ಲಾರಿಟಿ ಬರ್ಬೇಕಾದ್ರೆ ಬಾಬಾ ಸಾಹೇಬ್ರಿಗೆ ಸುಮ್ಮನೆ ಹೇಳ್ಕೊಂಬದಲ್ಲ, ಬಾಬಾ ಸಾಹೇಬ್ರಿಗೆ ಜಯ ಹೊಡೆಯೋದಲ್ಲ, ಬಾಬಾ ಸಾಹೇಬರಿಗೆ ಅಂತರಾಳದ ಇಂಟರ್ನಲ್ ಅಡ್ವೈಸ್ ಮಾಡ್ಬೇಕು ನಾವು. ಒಳಗಡೆ ಬರ್ಬೇಕು ಅವ್ರು ನಮ್ಮ ಹತ್ರ. ಒಳಗಡೆ ಎಲ್ಲಿವರೆಗೆ ನಮ್ಮಲ್ಲಿ ಬರಲ್ಲ. ಬರೀ ಬಾಬಾ ಸಾಹೇಬ್ರಿಗೆ ನೆನೆಸಿದ್ರೆ ನಾವು ಏನು ಉಪಯೋಗ ಇಲ್ರಿ. ಏನು ನಮ್ಮ ಮನೆ ಫ್ರೂಟ್ ಇಡ್ತೀರ ಇಂಪಾರ್ಟೆಂಟ್ ಅಂತ ಅಲ್ಲ. ನೀವು ಒಂದೊಂದು ಹೆಣ್ಮಗಳು ಹೊರಗಡೆ ಬಂದು ಬಾಬಾ ಸಾಹೇಬ್ರದ್ದು ಎರಡು ವಿಚಾರಗಳು ಹೇಳಿ. ಫ್ರೂಟ್ ಹಚ್ಕೊಂತ ಹೇಳಿ ಬಾಬಾ ಸಾಹೇಬರು ನನ್ನ ವಿಚಾರವನ್ನು ತಲುಪಿಸಿ ಅಂತ ಹೇಳ್ತಾರ ಅವರು. ಬಿಕ್ಕುಗಳಿಗೆ ಹೇಳಿದ ಅದೇ, ನನ್ನ ವಿಚಾರಗಳನ್ನು ತಲುಪಿಸಿ.
ಮಾಡಿ ಅಂತ ಹೇಳಿಲ್ಲ, ಸನ್ಮಾನ ಮಾಡು ಅಂತ ಹೇಳಿಲ್ಲ, ಏನು ಮಾಡಿಲ್ಲ ಅವರು. ನನ್ನ ಜನ ಅಭಿವೃದ್ಧಿ ಆಗ್ಬೇಕಾದ್ರೆ, ನನ್ನ ಜನ ಪರಿವರ್ತನೆ ಆಗ್ಬೇಕಾದ್ರೆ ನನ್ನ ವಿಷಯಗಳನ್ನು ತಲುಪಿಸಿ, ನನ್ನ ಹಕ್ಕುಗಳನ್ನು ಅವ್ರಿಗೆ ಕೊಡಿಸಿ. ಹಕ್ಕು ಕೊಡಬೇಕಾದ್ರೆ ಸಾಮಾಜಿಕ ಇಲಾಖೆ ಇದೆ, ಪೊಲೀಸ್ ಇಲಾಖೆ ಇದೆ, ಆರೋಗ್ಯ ಇಲಾಖೆ ಇದೆ, ಪ್ರತಿಯೊಂದು ಇಲಾಖೆ ಇದೆ. ನೀವು ಎಲ್ಲಾ ಇಲಾಖೆಗಳಲ್ಲಿ ಎಷ್ಟೆಷ್ಟು ನೀವು ತೆಕ್ಕೋತಾ ಇದ್ದೀರಿ ನೀವು? ತಮ್ ತಮ್ ಎದೆ ಮುಟ್ಕೊಂಡು ಹೇಳಿ ನೀವು. ಇವತ್ತಿನ ತನಕ ಮಹಿಳೆಯರ 1961ರ ಆಕ್ಟ್ ಇದೆ, ವರದಕ್ಷಿಣೆ ಕೊಲೆ ಮಾಡ್ತಾ ಇದ್ದಾರೆ, ಎಣ್ಣೆ ಸುರಿತಾ ಇದ್ದಾರೆ ಮೈ ಮೇಲೆ, ಎಸಿಡ್ ಹಾಕ್ತಾ ಇದ್ದಾರೆ ಮಹಿಳೆಯರಿಗೆ. ಇವತ್ತಿನ ತನಕ ಮೇಡಮ್ 6 ನಿಮಿಷಕ್ಕೊಂದು ಕೊಲೆ ಆಗ್ತಾ ಇದೆ ಇವತ್ತಿನ ತನಕ. ಸೊ ಹಾಗಾಗಿ ಸಮಯ ಬಹಳ ಇದೆ, ನಿಮಗೂ ಸಮಯ ಆಗಿದೆ. ಸೊ ವೇದಿಕೆ ಬಾಬಾ ಸಾಹೇಬ್ರ ವಿಚಾರಗಳು ಒಂದೇ ವೇದಿಕೆ ಆಗಲ್ಲ, ಬಹಳ ಹಂಚ್ಕೋಬೇಕಾಯ್ತದ, ಬಹಳ ಸಮಯ ಬೇಕಾಯ್ತದ. ಸೊ ಎಲ್ಲಾ ವಿಚಾರಗಳು ನಾವು ಇನ್ನೂ ಕೂಡ ನಮ್ಮ ಸರ್ಕಾರಿ ನೌಕರಿಂದ, ಅರೆ ಸರ್ಕಾರಿ, ಸರ್ಕಾರಿ ನೌಕರಿಂದ ನಿಮ್ಮೂರಿಗೆ ಏನಾದ್ರೂ ಬೇಕು ಅಂದ್ರ ಅಥವಾ ಅನ್ಯಾಯ ಆಗಿದೆ ಅಂದ್ರ ನಮ್ಮ ಸರ್ಕಾರಿ ನೌಕರ ಅಧ್ಯಕ್ಷರಿಗೆ ಕಾಲ್ ಮಾಡಬೇಕು. ಸಾಹೇಬರು ಉನ್ನತಾಧಿಕಾರಿ ಅಧ್ಯಕ್ಷ, ಬಸವಕಲ್ಯಾಣ ತಾಲೂಕು ಅಧ್ಯಕ್ಷ ಇರ್ತಾರೆ, ಅವ್ರಿಗೆ ಕಾಲ್ ಮಾಡಿ. ನಿಮಗೆ ಪ್ರತಿಯೊಂದು ಸಮಸ್ಯೆ ಎಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾದ್ರೂ ನಿಮ್ಮ ಪತ್ರವನ್ನು ತೆಕ್ಕೊಳ್ಳಿಲ್ಲ ಅಂದ್ರ, ಸರ್ ನಮ್ಗೆ ಇಂತಿಂತ ತೆಕ್ಕೋತಾ ಇಲ್ಲ ಸರ್, ಇಮಿಡಿಯೇಟ್ಲಿ ನೀವು ಕಾಲ್ ಮಾಡಿ ಅಂದ್ರ ನಾವು ಇಮಿಡಿಯೇಟ್ಲಿ ನಿಮ್ ಬೆನ್ನಿಗಿರ್ತೀವಿ. ನಾವು ಎಲ್ಲಿವರೆಗೆ ಸಮಾಜಕ್ಕೆ ನಾವು ನಿಮಗೆ ಏನಾದ್ರೂ ನಾವು ಕೊಡ್ಲಿಲ್ಲ ಅಂತಂದ್ರ ನಾವು ಎದಕ್ಕೂ ಬರಲ್ಲ ಈ ಭೂಮಿಯಲ್ಲಿ ಹುಟ್ಟಿ ನಾವು ಕೂಡ. ಕುವೆಂಪು ಹೇಳ್ತಾರೆ, ಸರ್ವ ಜನಾಂಗೀಯ ಶಾಂತಿಯ ತೋಟ ಅಂತ ಹೇಳ್ತಾರೆ. ಇಲ್ಲಿ ಒಂದು ಸಮಾಜಕ್ಕಾಗಿ ನಾವು ಕಾರ್ಯಕ್ರಮ ಇಟ್ಕೊಂಡಿಲ್ಲ ನಾವು. ಎಲ್ಲಾ ಧರ್ಮ ಇದ್ರಾಗ ಬರ್ತದೆ. ಯಾಕಂದ್ರೆ ಮಹಾಪುರುಷರು ಆಲ್ರೆಡಿ ವೇದಿಕೆ ಇದ್ರ ಮೇಲೆ ಇದ್ದಾರೆ ಆಲ್ರೆಡಿ. ಸೊ ನಮ್ಮ ಉದ್ದೇಶ ಒಂದೇ, ಸಮಾಜ ಪರಿವರ್ತನೆ ಆಗ್ಬೇಕು. ಸಮಾಜ ಪರಿವರ್ತನೆ ಹಾಗೆ ಕೂದರ್ಬಾರ್ದು ಅದು. ಆ ಸಮಾಜ ಇನ್ನೊಂದು ಸಮಾಜ ಪರಿವರ್ತನೆ ಮಾಡ್ಬೇಕು. ಈ ಉದ್ದೇಶಕ್ಕಾಗಿ, ಈ ಕಾನ್ಸೆಪ್ಟ್ಗಾಗಿ ಈ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಇಡೀ ಬೀದರ್ ಜಿಲ್ಲೆ ಎಲ್ಲ ಹಳ್ಳಿಗೆ ನಮ್ಮ ಕಾರ್ಯಕ್ರಮ ಹೋಗುತ್ತೆ. ಸೊ ಈ ಕಾರ್ಯಕ್ರಮ ಇಲ್ಲಿ ಮುಗಿದ ತಕ್ಷಣ ನಾವು ಕಲ್ಯಾಣ ಕರ್ನಾಟಕ ಕೂಡ ನಾವು ಹೋಗ್ಬೇಕಾಗಿದೆ. ಸೊ ಮೊದಲನೇ ಉದ್ಘಾಟನೆ ಆಗಿದೆ ಜ್ಯೋತಿ ಬೆಳಗುವ ಕಾರ್ಯಕ್ರಮನೇ ಈ ಹುಡುಗಿ ಕಾರ್ಯಕ್ರಮದಲ್ಲಿ. ಈ ಊರಿನವರು ಈ ಜ್ಯೋತಿ ಬೆಳಗಿದೆ ಅಂದ್ರ ಇಡೀ ಇದು ಕಲ್ಯಾಣ ಕರ್ನಾಟಕ ಬೆಂಗಳೂರು ತನಕ ಹೋಗ್ಲಿ ಅಂತ ಹೇಳಿ ಈ ಎಲ್ಲ ನಮ್ಮ ವೇದಿಕೆ ಪರವಾಗಿ ತಾವೆಲ್ಲರೂ ನಮ್ಮ ಜೊತೆ ಇರ್ತಾರೆ ಅಂತ ಹೇಳುತ್ತಾ, ಹಾಗೂ ಮುಂದೆ ಈ ಕಾರ್ಯಕ್ರಮ ತಾವೆಲ್ಲರೂ ಸಹಕರಿಸಿದಂತ ಮಹಿಳೆಯರಂತೂ ಇದ್ದೀರಿ, ಬಹಳ ಉತ್ತಮ ಇದೆ. ಬಾಬಾ ಸಾಹೇಬ್ರ ಕನಸು ದೊಡ್ಡದಿದೆ, ಅದು ಮಹಿಳೆಯರ ಮೇಲೆ ಇದೆ ಬಹಳ. ಅವ್ರದ್ದು ಮಹಿಳೆಯರಂದ್ರೆ ಎಲ್ಲ ಮಹಿಳೆಯರ ಅಭಿವೃದ್ಧಿ ಆಗ್ಲಿಲ್ಲೋ ಅಲ್ಲಿ ಸ್ವತಂತ್ರ ಸಿಕ್ಕಿಲ್ಲ ಅಂತ ಹೇಳ್ತಾರೆ ಬಾಬಾ ಸಾಹೇಬ್. ಪ್ರತಿಯೊಂದು ಮಹಿಳೆಯರು ಒಂದು ಊರಿದೆ ಅಂದ್ರೆ ಅಲ್ಲಿ ಮಹಿಳೆಯರ ಅಭಿವೃದ್ಧಿ ಆಗದೆ.